Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಚ್ಚಿದಾನಂದ ಸಾಯಿನಾಥ್ಗೆ ನಮಸ್ಕಾರ ಮಾಡುತ್ತಾ ಸಾಯಿನಾಥರ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾಯಿದ್ದೀನಿ. ಸ್ನೇಹಿತರೆ, ನಮ್ಮೆಲ್ರಿಗೂ ಕೂಡ ಒಂದೊಂದು ಸಾರಿ ಎಲ್ಲ ಕಳ್ಕೊಂಡು ಬಿಟ್ಟಿದ್ದೀವಿ, ಯಾರೂ ಇಲ್ಲ, ನಾವು ಒಬ್ಬಂಟಿ, ಈ ರೀತಿ ನಮಗೆ ಕಷ್ಟಗಳು ಬಂದಾಗ ಯಾರೂ ಕೈ ಹಿಡ್ದಿಲ್ಲ ಅಂತ ನಮಗೆ ತುಂಬ ನೋವಾಗ್ಬಿಡುತ್ತೆ. ಅಂತಹ ಸಂದರ್ಭಗಳಲ್ಲಿ ಮಾಡಿಕೊಳ್ಳುವಂಥ ಪರಿಹಾರ ಇದು. ಮುಖ್ಯವಾಗಿ ನವರಾತ್ರಿಗಳಲ್ಲಿ ನಮಗೆ ಇದೇ ಮಂಗಳವಾರ 30ನೇ ತಾರೀಕು ದುರ್ಗಾಷ್ಟಮಿ ಇದೆ. ದುರ್ಗಾಷ್ಟಮಿ ಅನ್ನೋದು ಮಂಗಳವಾರದ ದಿನ ಬಂದಿದೆ. ಒಂದು ಮಾನವ ಜೀವನದಲ್ಲಿ ನಾವು ಎಲ್ಲ ಏನು ಕಷ್ಟಗಳು ಪಡ್ತಾ ಇದ್ದೀವೋ ಅದನ್ನು ತೀರಿಸ್ಕೊಳ್ಳೋದಕ್ಕೆ ಅಂತಲೇ ಈ ರೀತಿ ಆ ಎರಡು ಸಮಯಗಳು ಅನ್ನೋದು ಒಂದು ಶಕ್ತಿದಾಯಕವಾಗಿ ಇರುತ್ತೆ. ಒಂದು ಕಡೆ ಮಂಗಳವಾರ ಅನ್ನೋದು, ಆ ಮಂಗಳವಾರದ ದಿನವೇ ದುರ್ಗಾಷ್ಟಮಿ ಬಂದು ಬಿದ್ದಿರೋದು ನೋಡಿ ಎಷ್ಟು ವಿಶೇಷವಾಗಿರುತ್ತೆ. ತಾಯಿಯನ್ನು ನಂಬಿಕೆಯಿಂದ ನಾವು ಪೂಜೆ ಮಾಡಿದಾಗ, ಕೇಳ್ಕೊಂಡಾಗ, ಈ ಪರಿಹಾರಗಳನ್ನು ಮಾಡಿಕೊಂಡಾಗ ತುಂಬ ಅಂದರೆ ನಮಗೆ ಒಂದು ಸ್ಪಷ್ಟತೆ ಅನ್ನೋದು, ಒಂದು ನಿರಾಳತೆ, ನೆಮ್ಮದಿ ಎಲ್ಲವೂ ಸಿಗುತ್ತೆ. ನಮ್ಮಲ್ಲೇ ಇರುತ್ತೆ. ಅದನ್ನು ನಾವು ನಮ್ಮ ಒಂದು ನೆರಳಲ್ಲೇ ಬರುವಂಥದ್ದನ್ನು ನಾವು ಯಾವ ರೀತಿ ಹುಡ್ಕೊಳ್ಳೋದು. ನಿಂಬೆಹಣ್ಣಿಗೆ ನಮ್ಮ ಪರಿಹಾರ ಶಾಸ್ತ್ರಗಳಲ್ಲಿ ಮನುಷ್ಯನಿಗೆ ಬರುವಂಥ ಸಮಸ್ಯೆಗಳನ್ನು ತೀರಿಸ್ಕೊಳ್ಳೋದಕ್ಕೆ ನಿಂಬೆಹಣ್ಣಿನ ಪಾತ್ರ ತುಂಬ ದೊಡ್ಡದು. ನೀವು ಮನೆಗೆ ಏನಾದರೂ ಸಮಸ್ಯೆಗಳಾಗಿರಬಹುದು, ನಮಗೇನೇ ಸಮಸ್ಯೆ ಆಗಿರಬಹುದು, ನಮ್ಮ ಬಿಸ್ನೆಸ್ ಪಾಯಿಂಟಲ್ಲಿ ಸಮಸ್ಯೆ ಆಗಿರಬಹುದು, ಯಾವುದಕ್ಕೆ ಇರಬಹುದು ಸ್ನೇಹಿತರೆ, ಬೇಕಂದರೆ ಒಂದು ನಿಂಬೆಹಣ್ಣನ್ನು ತಗೊಂಡು ಈ ಪರಿಹಾರಗಳನ್ನು ಮಾಡ್ಕೊಂಡು ನೋಡಿ ಎಷ್ಟು ಚೆನ್ನಾಗಿರುತ್ತೆ ಅಂದರೆ. ಈಗ ನಾವು ದುಡಿತಾ ಇದ್ದೀವಿ, ದುಡಿಮೆನೂ ಆಗ್ತಾಯಿದೆ, ಎಲ್ಲವೂ ನಡೀತಾ ಇದೆ, ಆದರೆ ಏನೋ ಗೊತ್ತಿಲ್ಲ ಎಲ್ಲ ಕಳ್ಕೊಂಡಿದ್ದೀವಿ ಅನ್ನುವ ಒಂದು ಮನೋಭಾವ ನಮಗೆ ಅನಿಸುತ್ತೆ. ಅದಕ್ಕೆ ಉತ್ತರ ಹುಡುಕಿದ್ರೆ ಗೊತ್ತಾಗೋದಿಲ್ಲ. ಈ ರೀತಿ ನಮ್ಮ ಮನಸ್ಸಲ್ಲೇ ಏನೋ ಒಂದು ಸಂಘರ್ಷ ನಡೀತಾ ಇರುತ್ತೆ. ಅದನ್ನು ನಾವು ತೀರಿಸ್ಕೊಳ್ಳೋದಕ್ಕೆ ಈ ಪರಿಹಾರ. ಮನೆಯಲ್ಲೂ ಕೂಡ ನೆಮ್ಮದಿ ಇಲ್ಲ, ಕೆಲಸದ ಹತ್ರ ನೆಮ್ಮದಿ ಇಲ್ಲ, ನಮಗೆ ಹೊರಗಡೆ ಒಳಗಡೆ ಎಲ್ಲೂ ಕೂಡ ನೆಮ್ಮದಿ ಇಲ್ಲ, ಯಾಕೋ ಗೊತ್ತಿಲ್ಲ. ಈ ರೀತಿ ಇದ್ದಾಗ ನೀವು ನಂಬಿಕೆಯಿಂದ ಈ ಪರಿಹಾರವನ್ನು ಮಾಡ್ಕೊಳ್ಳಿ. ಯಾಕಂದರೆ ದುರ್ಗಾಷ್ಟಮಿ ಬಂದಿದೆ.
ನಮ್ಮ ನೆಗೆಟಿವನ್ನು, ಮುಖ್ಯವಾಗಿ ನಮಗೆ ನಾವೇ ಏನಾದರೂ ನಕಾರಾತ್ಮಕ ಆಲೋಚನೆಗಳನ್ನು ಮಾಡಿಕೊಂಡಾಗ ಈ ಥರ ಆಗುತ್ತೆ. ಇದು ಕೂಡ ಒಂದು. ಇದ್ರ ಜೊತೆ ತುಂಬ ಜನ ನಮ್ಮ ಮೇಲೆ ಕೆಟ್ಟ ಕಣ್ಣು ದೃಷ್ಟಿಯನ್ನು ಬೀಳಿಸಿರ್ತಾರೆ. ಅದು ಸಾಧಾರಣವಾಗಿ ತುಂಬ ಜನ ಒಂದು ಸೀರಿಯಸ್ ಆಗಿ ತಗೊಳ್ಳೋದಿಲ್ಲ. ನಮ್ಮ ಮನೆಗಳಲ್ಲೇ ನೀವು ನೋಡಬಹುದು ಸ್ನೇಹಿತರೆ, ಎಷ್ಟೋ ಜನಕ್ಕೆ ಕೋ ಸಿಸ್ಟರ್ಸ್ ಇರ್ತಾರೆ ಅಥವಾ ಅತ್ತೆ ಸೊಸೆ ಇರ್ತಾರೆ, ತುಂಬ ಜನ ಅಣ್ಣ ತಮ್ಮಂದಿರೇ ಇರ್ತಾರೆ. ಯಾರಾದರೂ ಇಬ್ಬರಲ್ಲಿ ಒಬ್ಬರು ಮುಂದೆ ಒಂದೇ ಒಂದು ಹೆಜ್ಜೆ ಮುಂದೆ ಹೋಗಿದ್ದಾರೆ, ಲೈಫಲ್ಲಿ ಏನೋ ಒಂದು ಅಚೀವ್ ಮಾಡಿದ್ದಾರೆ, ಸ್ವಲ್ಪ ದುಡ್ಡು ಸಂಪಾದನೆ ಮಾಡಿದ್ದಾರೆ, ಇವ್ರಿಗಿಂತ ಸ್ವಲ್ಪ ಚೆನ್ನಾಗಿದ್ದಾರೆ, ಇದನ್ನು ಅಂದ್ಕೊಂಡ್ರೆ ಸಾಕು, ಅಲ್ಲಿ ಬಂತು ಅಸೂಯೆ, ಹೊಟ್ಟೆ ಉರಿ ಅನ್ನೋದು. ಇನ್ನು ಬೇರೆಯವರು ಹೇಳ್ಬೇಕಾ, ನಮಗೆ ಪರಿಚಯನೇ ಇಲ್ಲ ಅನ್ನುವಂಥವ್ರ ಹತ್ರ ಯಾವುದೇ ರೀತಿಯಾದಂಥ ಅವರು ನಮಗೆ ಕಷ್ಟ ಕೊಡಲ್ಲ. ನಮಗೆ ಬೇಕಾಗಿರುವಂಥವರೇ, ನಮ್ಮ ಆತ್ಮೀಯರು ಅಂದ್ಕೊಳ್ಳುವಂಥವರೇ, ನಮ್ಮ ಜೊತೆ ಇರುವಂಥವರ ಕಣ್ಣು ದೃಷ್ಟಿ, ನರದೃಷ್ಟಿಯಿಂದ ಮನುಷ್ಯ ಕೆಳಗಡೆ ಬೀಳುವಂಥದ್ದು. ನಮಗೆ ಸಹಾಯ ಮಾಡೋದಿಲ್ಲ, ನಮಗೆ ದುಡ್ಡು ಕೊಡೋದಿಲ್ಲ, ನಮ್ಮನ್ನು ನೋಡೋದಿಲ್ಲ, ಆದರೆ ಇವ್ರು ಚೆನ್ನಾಗಾಗ್ತಾ ಇದ್ದಾರೆ, ಈ ರೀತಿಯೆಲ್ಲ ಕುತ್ಕೊಂಡು ನಮ್ಮ ಬಗ್ಗೆ ಅವರು ಕಣ್ಣೀರಾಗ್ತಾ ಇರ್ತಾರೆ. ಆ ಕಣ್ಣೀರಿನ ಒಂದು ಶಕ್ತಿ ಎಷ್ಟಿರುತ್ತೆ ಅಂದರೆ ನಮ್ಮ ಏಳಿಗೆಯ ಮೇಲೆ, ನಮ್ಮ ಆರೋಗ್ಯದ ಮೇಲೆ, ನಮ್ಮ ಕರಿಯರ್ ಲೈಫ್ ಮೇಲೆ ಎಲ್ಲವೂ ಪೆಟ್ಟು ಬೀಳುತ್ತೆ. ಅದಕ್ಕೋಸ್ಕರ ಅದನ್ನೆಲ್ಲ ತಿರುಗಿಸ್ಕೊಡೋದಕ್ಕೆ ಈ ಪರಿಹಾರ ಇರುವಂಥದ್ದು. ತುಂಬ ಜನಕ್ಕೆ ಒಂದು ಸ್ಟ್ಯಾಂಡರ್ಡ್ ಲೈಫನ್ನು ಲೀಡ್ ಮಾಡ್ತಾ ಇರ್ತಾರೆ ಸ್ನೇಹಿತರೆ. ಇದ್ದಕ್ಕಿದ್ದಂತೆ ಕೆಲಸಕ್ಕೆ ಹೋಗಲ್ಲ ಗಂಡ, ಮಕ್ಕಳು ನೋಡಿದ್ರೆ ಆಗೋದಿಲ್ಲ, ಹೆಂಡ್ತಿಯನ್ನು ಕಂಡ್ರೆ ಆಗೋದಿಲ್ಲ, ಹೊರ್ಗಡೆನೇ ಬರೋದಿಲ್ಲ, ಜನರ ಸಂಪರ್ಕ ಅನ್ನೋದು ಇರೋದಿಲ್ಲ. ಯಾವಾಗಲೂ ಮನೆಯಲ್ಲೇ TV ಅಥವಾ ಮೊಬೈಲು ಇದರಲ್ಲೇ ಟೈಮ್ ಸ್ಪೆಂಡ್ ಮಾಡ್ತಾ ಇರ್ತಾರೆ. ಏನಾದರೂ ಹೆಂಡ್ತಿ ಹೇಳಿದ್ರೆ ಜಗಳ ಮಾಡೋದು, ಈ ಥರ ತುಂಬ ಜನಕ್ಕಿರುತ್ತೆ. ಇದ್ದಕ್ಕಿದ್ದಂಗೆ ಈ ಥರ ಆದಾಗ ಏನು ಮಾಡಬೇಕು? ಆ ಹೆಣ್ಮಗು ಹೊರಗಡೆ ಹೋಗಿ ದುಡಿಯುವಂಥ ಒಂದು ನಾಲೆಡ್ಜ್ ಇರೋದಿಲ್ಲ ಅಥವಾ ವಿದ್ಯಾಭ್ಯಾಸ ಇರೋದಿಲ್ಲ, ಕಷ್ಟ ಇರುತ್ತೆ. ಆಗ ಏನು ಮಾಡಬೇಕು? ಈ ಥರ ಎಲ್ಲ ಇದ್ದಾಗ ನಾವು ಏನು ಮಾಡಬೇಕು ಅಂದರೆ, ಈ ಪರಿಹಾರಗಳು ಸಣ್ಣದಾಗೇ ಇರುತ್ತೆ ಸ್ನೇಹಿತರೆ. ತುಂಬ ಜನಕ್ಕೆ ಒಂಥರ ಮೈಂಡ್ಸೆಟ್ ಇರುತ್ತೆ, ನಾವು ದೊಡ್ಡ ದೊಡ್ಡ ಪೂಜೆ ಮಾಡ್ಕೊಳ್ಬೇಕು, ಪರಿಹಾರಗಳನ್ನು ಮಾಡ್ಕೊಳ್ಬೇಕು, ಯಜ್ಞ ಯಾಗಗಳನ್ನು ಮಾಡ್ಕೊಳ್ಬೇಕು, ಆವಾಗ ನಮ್ಮ ಕಷ್ಟಗಳು ನಿವಾರಣೆ ಆಗುತ್ತೆ ಅನ್ನೋದು ಕೆಲವೊಬ್ಬರ ಭಾವನೆ ಆಗಿರುತ್ತೆ. ದಯವಿಟ್ಟು ಆ ರೀತಿಯಾದಂಥ ಭಾವನೆಗಳನ್ನು ತೆಗೆದುಬಿಡಿ.
ದೇವರು ಎಲ್ರಿಗೂ ಕೂಡ ಒಂದೇ ರೀತಿಯಲ್ಲೇ ನೋಡುವಂಥದ್ದು ಸ್ನೇಹಿತರೆ. ನಮ್ಮ ಶಕ್ತಿಯ ಅನುಸಾರ ನಮ್ಮ ಬುದ್ಧಿ ನಾವು ಯಾವ ರೀತಿ ಇಟ್ಕೊಂಡಿರ್ತೀವಿ, ನಾವು ಮುಂದೆ ಹೋಗಬೇಕು ಅಷ್ಟೇ. ದೇವ್ರಿಗೆ ನಾವೆಲ್ಲರೂ ಸಮಾನರೇ ಆಗಿರಬೇಕಾದ್ರೆ ನಾವುಗಳು ಈ ರೀತಿಯಾದಂಥ ಒಂದು ಥಿಂಕಿಂಗ್ ಮೈಂಡಲ್ಲಿದ್ದಾಗ ನಮ್ಮ ಲೈಫ್ ಮುಂದೆ ಸಾಗೋದಿಲ್ಲ. ಅಂಥ ಸಂದರ್ಭಗಳಲ್ಲಿ ಏನು ಮಾಡ್ಕೊಳ್ಬೇಕು ಅಂದರೆ, ಈ ಚಿಕ್ಕ ಚಿಕ್ಕ ಪರಿಹಾರಗಳು ತುಂಬ ದೊಡ್ಡ ಪರಿವರ್ತನೆ ಆಗುತ್ತೆ. ಯಾವ ದಿನ, ತಿಥಿ, ವಾರಗಳು ಅನ್ನೋದು ನಿರ್ಧಾರ ಮಾಡುತ್ತೆ. ಅದಕ್ಕೋಸ್ಕರ ಒಳ್ಳೆಯ ದಿನ ಬಂದಿದೆ, ಅದನ್ನು ಉಪಯೋಗ ಮಾಡ್ಕೊಳ್ಳೋದು ಬಿಡೋದು ನಿಮಗೆ ಬಿಟ್ಟಿರುವಂಥದ್ದು. ಚೆನ್ನಾಗಿರುವಂಥ ನಿಂಬೆಹಣ್ಣನ್ನು ತಗೊಳ್ಳಿ. ಇದಕ್ಕೆ ನಮಗೇನು ಸಂಜೆ 6 ಗಂಟೆಯ ಮೇಲೆ ಮಾಡ್ಕೊಳ್ಬೇಕು. ಏಕೆಂದರೆ ಈ ರೀತಿಯ ಪರಿಹಾರಗಳನ್ನು ನಾವು ಆ ಸಮಯಗಳಲ್ಲಿ ಮಾಡಿಕೊಂಡಾಗ ತುಂಬ ಚೆನ್ನಾಗಿರುತ್ತೆ. ಮೊಗ್ಗಿರುವಂಥ ಲವಂಗಗಳನ್ನು 4 ಇದ್ರ ಒಳಗಡೆ ತೋರಿಸ್ದೆ, ಆ ರೀತಿ ಅದಕ್ಕೆ ಚುಚ್ಚಬೇಕು. ನಿಮ್ಮ ಮನೆಯಲ್ಲಿ ಮಂಗಳವಾರ ಹೇಳಿದೆ ನಾನು, ದುರ್ಗಾದೇವಿಯನ್ನು ನೆನೆಸ್ಕೊಂಡು ದೀಪಾರಾಧನೆ ಮಾಡಿ. ದೀಪ ಹಚ್ಚಿಬಿಟ್ಟು ದೀಪದ ಮುಂದೆ ನಿಂಬೆಹಣ್ಣನ್ನು ಇಟ್ಟು ಮೊಗ್ಗಿರುವಂಥ ಲವಂಗಗಳನ್ನು ಚುಚ್ಚಿ ನಿಮ್ಮ ಸಮಸ್ಯೆಗಳನ್ನು ಹೇಳ್ಕೊಳ್ಳಿ. ಯಾವುದೇ ರೀತಿಯಾದಂಥ ಸಮಸ್ಯೆಗಳಿರಬಹುದು, ಅವುಗಳನ್ನು ಹೇಳಿಕೊಂಡು ನಮಸ್ಕಾರ ಮಾಡಿ ಈ ನಿಂಬೆಹಣ್ಣನ್ನು ನೀವು ತಗೊಂಡೋಗ್ಬಿಟ್ಟಿದ್ದೆ ಇನ್ನೊಬ್ಬರಿಗೆ ಕಷ್ಟ ಆಗಬಾರ್ದು. ಆ ರೀತಿ ನೋಡಿಬಿಟ್ಟು ಇದನ್ನು ನೀವು ಎಸೆದು ಬಿಟ್ಟು ಬರಬೇಕು. ಸ್ವಲ್ಪ ದೂರ ಹೋಗ್ಬಿಟ್ಟು ಬೇರೆಯವರು ತುಳಿಬಾರ್ದು. ಯಾಕಂದರೆ ನಮ್ಮ ಕಷ್ಟ, ಕಣ್ಣೀರು ಅದನ್ನೆಲ್ಲವೂ ಆ ನೆಗೆಟಿವನ್ನೆಲ್ಲ ನಿಂಬೆಹಣ್ಣು ಎಳ್ಕೊಂಡಿರುತ್ತೆ. ಇನ್ನೊಬ್ರಿಗೆ ಅದು ಪಾಸ್ ಆಗಬಾರ್ದು. ಯಾಕಂದರೆ ಆ ಕಷ್ಟ ಇನ್ನೊಬ್ರಿಗೆ ಬರಬಾರ್ದು ಅನ್ನೋದಕ್ಕೆ ನೋಡಿಕೊಂಡಿದ್ದೆ ನೀವು ಎಸೆದು ಬಿಟ್ಟು ಬಂದು ಕೈ ಕಾಲು ಮುಖ ತೊಳ್ಕೊಂಡೇ ಮನೆ ಒಳಗಡೆ ಬರಬೇಕು. ಈ ರೀತಿ ಮಾಡಿ ನಿಮ್ಮ ಬಿಸ್ನೆಸ್ದಾಗಿರಬಹುದು, ಮದುವೆ, ಮನೆ, ಮಕ್ಕಳು, ಕೆಲಸ ಏನೇ ಇರಬಹುದು, ಅದಕ್ಕೆಲ್ಲವೂ ಕೂಡ ಒಂದು ಉತ್ತರ ಅನ್ನೋದು ಸಿಗುತ್ತೆ. ಒಂದು ದಾರಿ ಅನ್ನೋದು ತಾಯಿ ತೋರಿಸ್ಕೊಡ್ತಾಳೆ. ದುರ್ಗಾಷ್ಟಮಿ ಇದೆ, ಎಲ್ರಿಗೂ ತಾಯಿ ಆಶೀರ್ವಾದ ಕೊಡ್ತಾಳೆ. ಮಾಡ್ಕೊಳ್ಳಿ, ಒಳ್ಳೆಯದಾಗಲಿ.